ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ನಡೆದಿರುವಂಥ ಘಟನೆ ರಾತ್ರಿ ಒಂಬತ್ತು ಒಂಬತ್ತು ಗಂಟೆಗೆ ನಮಗೂ ಕೂಡ ತಿಳಿದು ಬಂತು ಇದು ಕಾಂಗ್ರೆಸ್ನ ಸರ್ಕಾರ ಆಡಳಿತಕ್ಕೆ ಬಂದಾಗಿಂದ ಇದು ಮೊದಲನೇ ಘಟನೆ ಅಲ್ಲ ಈ ಹಿಂದೆಯೂ ಕೂಡ ಹಿಂದಿನ ವರ್ಷ ನಾಗಮಂಗಲದಲ್ಲಿ ಇದೇ ರೀತಿ ಒಂದು ಘಟನೆ ಆಗಿತ್ತು ಮತ್ತು ಕೆರಗೋಡ್ನಲ್ಲಿ ಮಂಡ್ಯ ತಾಲೂಕಿನ ಕೆರಗೋಡ್ನಲ್ಲಿ ಏನೊಂದು ಧ್ವಜಾರೋಹಣದ ಒಂದು ಇನ್ಸಿಡೆಂಟ್ ಆಗಿತ್ತು ಒಟ್ಟಾರೆಯಾಗಿ ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ ಪ್ರತಿಯೊಂದು ಹಂತದಲ್ಲೂ ಕೂಡ ಕಾಂಗ್ರೆಸ್ನ ಆಡಳಿತದಲ್ಲಿ ಇರ್ತಕ್ಕಂಥ ಜನಪ್ರತಿನಿಧಿಗಳು ಧಕ್ಕೆಯನ್ನು ಉಂಟು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸ್ಪಷ್ಟ ಆದರೆ ಇಲ್ಲಿ ನಾನು ಒಂದು ಹೇಳ್ತಕ್ಕಂಥದ್ದು ನೇರವಾಗಿ ಸರ್ಕಾರ ಇದರ ಹೊಣೆಗಾರಿಕೆಯನ್ನು ಅವರ ಹೆಗಲ ಮೇಲೆ ತಗೊಳ್ಬೇಕಾಗ್ತದೆ ಇಲ್ಲಿ ಪೊಲೀಸರ ಮೇಲೆ ನಾನು ದೂರಲಿಕ್ಕೆ ಹೋಗೋದಿಲ್ಲ ಯಾಕೆಂದರೆ ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸರಾಗ್ಲಿ ನಮ್ಮ ಜಿಲ್ಲೆಯ ಪೊಲೀಸರಾಗ್ಲಿ ಅವನೇನು ಅಸಮರ್ಥರೇನಲ್ಲ ಆದ್ರೆ ಅವ್ರಿಗೆ ಅವರ ಕೆಲಸದಲ್ಲೇ ಒಂದು ಸ್ವಾತಂತ್ರ್ಯವನ್ನು ಕಳ್ಕೊಂಡಿದ್ದಾರೆ ಇವತ್ತು ಯಾಕೆಂದ್ರೆ ಸರ್ಕಾರದಲ್ಲಿ ಇರತಕ್ಕಂಥವ್ರು ಒಂದು ಗುಪ್ತಚರಿ ಇಲಾಖೆ ಅವ್ರಿಗೆ ಒಂದು ಮಾಹಿತಿ ಅಂತೂ ಖಂಡಿತವಾಗ್ಲ ಯಾಕೆಂದ್ರೆ ಮಸೀದಿ ಮುಂದೆ ಆಗಿರುವಂತ ಇನ್ಸಿಡೆಂಟ್ ಇದು ಮಸೀದಿ ಮುಂದೆ ಈ ರೀತಿ ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಪೂರ್ವ ನಿಯೋಜಿತವಾಗಿ ಒಂದಷ್ಟು ಕಲ್ಲುಗಳು ಮತ್ತೊಂದು ಇನ್ನೊಂದು ಇಟ್ಕೊಂಡು ಒಂದಷ್ಟು ಕಿಡಿಗೇಡಿಗಳ ವರ್ತನೆ ಇವತ್ತು ಎರಡೂ ಧರ್ಮದ ಮಧ್ಯೆ ಪರಸ್ಪರ ಒಂದ್ ರೀತಿ ಸಂಘರ್ಷ ಉಂಟು ಮಾಡಿರತಕ್ಕಂಥದ್ದು ಸತ್ಯ ಇದಕ್ಕೆ ನೇರ ಹೊಣೆ ನೇರ ಕಾರಣ ಸರ್ಕಾರ ಸರ್ಕಾರದ ವೈಫಲ್ಯತೆ ಗುಪ್ತಚರಿ ಇಲಾಖೆಯ ವೈಫಲ್ಯತೆ ನಾನು ಪೊಲೀಸರ ಬಗ್ಗೆ ಲಘುವಾಗಿ ಮಾತನಾಡೋದಕ್ಕೆ ಹೋಗೋದಿಲ್ಲ ಏಕೆಂದ್ರೆ ಪೊಲೀಸರು ಕಳೆದ ಎರಡು ವರ್ಷದಿಂದ ಕೈ ಕಟ್ಟಕೆ ಆದಂಗೆ ಆಗೋಗಿದೆ ಅವ್ರಿಗೆ ಕೆಲವೊಂದಷ್ಟು ವಿಚಾರಗಳಲ್ಲಿ ಪೊಲೀಸರಿಗೆ ಒಂದ್ ರೀತಿ ನೈತಿಕ ಆತ್ಮಸ್ಥೈರ್ಯವನ್ನು ಕಳೆದುಕೊಂಡಿದ್ದಾರೆ ಇವತ್ತು ಪೊಲೀಸರು ಅದಕ್ಕೆ ನೇರ ಕಾರಣ ನೇರ ಹೊಣೆ ಸರ್ಕಾರ ಹಾಗಾಗಿ ನಾನು ಬೆಳಗ್ಗೆನು ಕೂಡ ನೋಡಿದೆ ಗೃಹ ಸಚಿವರು ಅವರ ಹೇಳಿಕೆ ಏನು ಇಲ್ಲ ಎವ್ರಿಥಿಂಗ್ ಇಸ್ ಅಂಡರ್ ಕಂಟ್ರೋಲ್ ಎಲ್ಲ ಅಂಡರ್ ಕಂಟ್ರೋಲ್ ತಗೊಂಡ್ಬಂದ್ಬಿಟ್ಟಿದೀವಿ ಅಂತ ಬಹಳ ಕೂಲ್ ಆಗಿ ಮಾತನಾಡಿದ್ದಾರೆ ಆದ್ರೆ ಒಂದು ನಾವಿಲ್ಲಿ ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಏನು ನಾಗಮಂಗಲದಲ್ಲಿ ಇನ್ಸಿಡೆಂಟ್ ಆಯಿತು ಕೆರಗೋಡಲ್ಲಿ ಇನ್ಸಿಡೆಂಟ್ ಆಯಿತು ಇವತ್ತು ಮದ್ದೂರ್ನ ನಗರದಲ್ಲಿ ರಾಮ್ ರಹೀಂ ನಗರ ಇನ್ಸಿಡೆಂಟ್ ಏನಾಗಿದೆ ಇಲ್ಲಿ ಈ ಇನ್ಸಿಡೆಂಟ್ ಆದ ಬಳಿಕ ರಾಜಕೀಯವಾಗಿ ಕೆಲವೊಂದಷ್ಟು ಜನಗಳಿಗೆ ಇದರಿಂದ ಲಾಭ ಉಂಟಾಗಬಹುದು ಆದರೆ ಅಲ್ಲಿ ಈ ಜನರ ಒಂದು ಪ್ರತಿನಿತ್ಯದ ಒಂದು ವಹಿವಾಟುಗಳೇನಿದೆ ವ್ಯಾಪಾರ ವ್ಯಾಪಾರೀಕರಣ ಏನಿದೆ ಜೊತೆಯಲ್ಲಿ ಅಲ್ಲಿರ್ತಕ್ಕಂಥ ನಾಗರಿಕರು ಅವ್ರ ಮೇಲೆ ಮುಂದಿನ ದಿನಗಳಲ್ಲಿ ಆಗ್ತಕ್ಕಂಥ ಪರಿಣಾಮ ಯಾಕೆಂದ್ರೆ ಇದೇ ರೀತಿ ನಾಗಮಂಗಲದಲ್ಲಿ ಇನ್ಸಿಡೆಂಟ್ ಆದಾಗ ಬಹಳ ಜನ ಊರ್ ಬಿಟ್ಟೋದ್ರು ಕೆರಗೋಡ್ ನಲ್ಲಿ ಇನ್ಸಿಡೆಂಟ್ ಆದಾಗ ಬಹಳ ಜನ ಊರ್ ಬಿಟ್ಟೋದ್ರು ಎಷ್ಟೋ ಜನ ಅಮಾಯಕರ ಮೇಲೆ ಸುಮ್ಮನೆ ಎಫ್ಐ ಆರ್ ದರ್ಜೆ ಆಯ್ತು ಅಂತಿಮ ಬಗ್ಗೆ ಇಲ್ಲಿ ಅನುಭವಿಸ್ತಕ್ಕಂಥವರು ಅಲ್ಲಿ ಸ್ಥಳೀಯ ನಾಗರಿಕರೇ ಹೊರತುಪಡಿಸಿ ಇಲ್ಲಿ ಯಾರು ಅಲ್ಲ ಈಗ ಚೆಲುರಾಯಸ್ವಾಮಿ ಅವರು ಉಸ್ತುವಾರಿ ಸಚಿವರನ್ನು ಮಾತಾಡಿದರೆ ಈ ಘಟನೆ ಆಗಿದೆ ಅದೇ ಅಲ್ಲಿ ಸಂಬಂಧಪಟ್ಟ ಬಂಧನ ಮಾಡಿದಿವಿ ಆದ್ರೆ ಬಿಜೆಪಿ ಜೆಡಿಎಸ್ ರಾಜಕಾರಣ ಮಾಡಕ್ ಹೊರಟಿದೆ ನಮ್ಮನ್ನು ಎದುರಿಸಕ್ಕೆ ಬೇರೆ ಯಾವ್ದು ಅಸ್ತ್ರ ಇಲ್ಲ ಈ ರೀತಿಯಾದ ಒಂದು ಗಲಾಟೆಗಳನ್ನ ಬಳಸ್ಕೊಳ್ತಾ ಇದೆ ಅಂತ ಹೇಳಿ ನಾನು ಈಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ ಹಿಂದೆನೂ ಕೂಡ ಹೇಳಿದ್ದೆ ಧರ್ಮಸ್ಥಳ ವಿಚಾರದಲ್ಲೂ ಕೂಡ ನಾವು ಯಾವುದೇ ರಾಜಕಾರಣವನ್ನು ಬೆರೆಸಿ ಧರ್ಮಸ್ಥಳಕ್ಕೆ ನಾವು ಧರ್ಮಸತ್ಯ ಯಾತ್ರೆಯನ್ನ ಕೈಗೆತ್ಕೊಂಡಿದ್ದರ್ತಕ್ಕಂಥದ್ದಲ್ಲ ಅದೇ ರೀತಿ ಇವತ್ತಿಗೂ ಕೂಡ ಜನತಾದಳ ಪಕ್ಷ ಬಹಳ ಸ್ಪಷ್ಟ ಇದೆ ಅನ್ಯ ಧರ್ಮದವ್ರಿಗೂ ಕೂಡ ನಾವು ಗೌರವನ ಕೊಟ್ಕೊಂಡು ಬಂದಿದ್ದೇವೆ ಆದ್ರೆ ನಮ್ಮ ಧರ್ಮಕ್ಕೆ ನಮ್ಮ ಧಾರ್ಮಿಕ ಸಂಸ್ಕೃತಿಗೆ ಅಪಮಾನ ಆದಂತ ಸಂದರ್ಭದಲ್ಲಿ ನಾವು ಒಂದು ರಾಜಕೀಯ ಪಕ್ಷ ಅಂತಕ್ಕಂಥದ್ನು ಇವತ್ತು ಬದಿಗಿಟ್ಟು ನಾವು ಒಬ್ಬ ಹಿಂದೂ ಅಂತಕ್ಕಂಥದ್ನು ಕೂಡ ಇವತ್ತು ನಾವು ಆಲೋಚನೆ ಮಾಡಬೇಕಾಗ್ತದೆ ಬಟ್ ಅದನ್ನು ಮಾತ್ರಕ್ಕೆ ನಾವು ಇನ್ನೊಂದು ಧರ್ಮಕ್ಕೆ ನಾವು ಅಗೌರವಾಗಿ ನಡ್ಕೊಳ್ತೇವೆ ಅಂತಕ್ಕಂಥದ್ದು ಪ್ರಶ್ನೆ ಇಲ್ಲ ಇಲ್ಲಿ ರಾಜಕಾರಣ ಬೆರೆಸ್ತಕ್ಕಂಥ ಪ್ರಶ್ನೆ ಇಲ್ಲ ನಮ್ಮ ಜಿಲ್ಲೆ ನಾಯಕರನ್ನ ಇತ್ತೆ ಭೇಟಿ ಮಾಡ್ಲಿಕ್ಕೆ ನಾನು ಹೋಗ್ತಾ ಇದ್ದೇನೆ ಅಲ್ಲಿ ಏನಿದೆ ಅಂತಕ್ಕಂಥದ್ದನ್ನ ಮುಂದಿನ ನಡೆ ನಾನು ಅಲ್ಲಿ ಪತ್ರಿಕಾಗೋಷ್ಠಿ ಕರೆದು ಮಾತನಾಡ್ತೇನೆ